ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಒಬ್ಬೊಬ್ರಿಗೆ ಏನಪ್ಪ ಅಂತಂದರೆ ಕ್ರಾಸ್ ಬೆಲ್ಟನ್ನು ಹಚ್ಚೋದಕ್ಕೆ ಸ್ವಲ್ಪ ಟೆನ್ಷನ್ ಇರುತ್ತೆ. ಏನಪ್ಪ ಅಂತಂದರೆ ಯಾವ ರೀತಿ ಕ್ರಾಸ್ ಬೆಲ್ಟ್ ಹಚ್ಚಬೇಕು, ಯಾವ ರೀತಿ ಇಲ್ಲ, ಮತ್ತು ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಒಂದೇ ಸಲ ಅಟ್ಯಾಚ್ ಮಾಡಬೇಕಾ, ಯಾವ ರೀತಿ ಮಾಡಬೇಕಪ್ಪ ಅಂತ ಸ್ವಲ್ಪ ಟೆನ್ಷನ್ ಕೂಡ ಇರುತ್ತೆ. ಈ ರೀತಿ ಸುಮ್ಮನೆ ಡೈರೆಕ್ಟಾಗಿ ಹಚ್ಚೋದ್ರಿಂದ ಅಷ್ಟೊಂದು ಫಿನಿಶಿಂಗ್ ಕಾಣಿಸೋದಿಲ್ಲ, ಚೆನ್ನಾಗಿ ಕಾಣಿಸಲ್ಲ. ಬ್ಲೌಸ್ ಒಳಗಡೆ ಕವಲೆ ಥರ ಕಾಣಿಸೋದು, ಆ ರೀತಿ ಕಾಣಿಸುತ್ತೆ. ಬಟ್ ನನ್ನ ಪ್ರತಿಯೊಂದು ಬ್ಲೌಸಿಗೆ ಕೂಡ ನಾನು ಇನ್ವಿಸಿಬಲ್ ಆಗಿ ಕ್ರಾಸ್ ಬೆಲ್ಟನ್ನು ಅಟ್ಯಾಚ್ ಮಾಡ್ತೀನಿ. ನನಗೆ ಬಂದಿರುವಂಥ ಒಂದು ಅಳತೆ ಬ್ಲೌಸಲ್ಲಿ ತೋರಿಸ್ತೀನಿ ನಿಮಗೆ ಅದು ಯಾವ ರೀತಿ ಕಾಣಿಸುತ್ತೆ ಒಂದು ಅಂತಂದ್ಬಿಟ್ಟು. ಓಕೆ, ಅದಕ್ಕೂ ಮುಂಚೆ ನನ್ನ ಒಂದು ಚಾನಲ್ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸಡನ್ನಾಗಿ ನನ್ನ ಒಂದು ವಿಡಿಯೋನ ವಾಚ್ ಮಾಡ್ಬೋದು. ಇದು ಕಾಟನ್ ಆಗಿರೋದ್ರಿಂದ ಸ್ವಲ್ಪ ಮಂದ ಇದೆ ಬಟ್ಟೆ. ಈ ರೀತಿ ಈ ರೀತಿ ಮಂದ ಇರೋದ್ರಿಂದ ನಾನು ಸಿಂಗಲ್ಲೇ ಅಂದರೆ ಈ ರೀತಿ ಡಬಲೇ ಒಂದು ಕ್ರಾಸ್ ಬೆಲ್ಟನ್ನು ಅಟ್ಯಾಚ್ ಮಾಡ್ತೀನಿ. ಬಟ್ ಈ ರೀತಿ ಸುಮ್ಮನೆ ಡೈರೆಕ್ಟಾಗಿ ಕ್ರಾಸ್ ಬೆಲ್ಟ್ ಹಚ್ಚೋದ್ರಿಂದ ಅಷ್ಟು ಫಿನಿಶಿಂಗ್ ಚೆನ್ನಾಗಿ ಬರಲ್ಲ. ಬಟ್ ಇನ್ವಿಸಿಬಲ್ ಆಗಿ ಯಾವ ರೀತಿ ಅಟ್ಯಾಚ್ ಮಾಡಬೇಕಪ್ಪ ಅಂತ ಅನ್ನೋದನ್ನು ತೋರಿಸ್ಕೊಡ್ತೀನಿ. ಹಂಗೆ ಡೈರೆಕ್ಟಾಗಿ ಹಚ್ಚಿರೋವಂಥ ಬ್ಲೌಸು ನನ್ನ ಕಡೆ ಅಳತೆ ಬ್ಲೌಸಲ್ಲಿದೆ, ಅದು ಯಾವ ರೀತಿ ಕಾಣಿಸುತ್ತೆ, ಇನ್ವಿಸಿಬಲ್ ಆಗಿ ನಾನು ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡಿರ್ತೀನಲ್ವ, ಆ ಒಂದು ಬ್ಲೌಸ್ ಯಾವ ರೀತಿ ಕಾಣಿಸುತ್ತೆ ಅಂತಂದ್ಬಿಟ್ಟು ತೋರಿಸ್ತೀನಿ ನಿಮಗೆ. ಹಾಗೆ ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಿ, ಅದು ಬೆಸ್ಟಾ ಇದು ಬೆಸ್ಟಾ ಅಂತಂದ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿದರೆ ನಮಗೆ ಕೆಲವರು ವಿಡಿಯೋ ನೋಡಿರ್ತಾರಲ್ವ, ಅವಾಗ ಗೊತ್ತಾಗುತ್ತೆ ಯಾವ ರೀತಿ ಅಟ್ಯಾಚ್ ಮಾಡಬೇಕು ಯಾವ ರೀತಿ ಇಲ್ಲ ಅಂತಂದ್ಬಿಟ್ಟು. ಬನ್ನಿ ತೋರಿಸ್ತೀನಿ ನಿಮಗೆ ಅದು ಯಾವ ರೀತಿ ಇದೆ ಬ್ಲೌಸು ಅಂತ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಕರೆಕ್ಟಾಗಿ ಯಾವ ರೀತಿ ಸ್ಟಿಚಿಂಗನ್ನು ಮಾಡಿದ್ರ ಅಂತ. ಇದು ನಾನು ಸ್ಟಿಚ್ ಮಾಡಿರೋಂಥ ಬ್ಲೌಸ್ ಅಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಈ ಕವಲೆ ಥರ ಬ್ಲೌಸು ಒಂದು ರೀತಿ ಕವಲೆ ಥರ ಕಾಣಿಸುತ್ತೆ. ಕ್ಲಿಯರಾಗಿ ಕಾಣಿಸ್ಬೇಕಂತಂದರೆ ಕ್ಯಾಮ್ರಾ ಈ ಕಡೆ ಬರಬೇಕು, ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಕವಲೆ ಯಾವ ರೀತಿ ಕಾಣಿಸುತ್ತೆ ಅಂತಂದ್ಬಿಟ್ಟು. ಈ ರೀತಿ ಕಾಣಿಸ್ಬಾರ್ದು, ಈ ರೀತಿ ಹೊಲಿಬಾರ್ದು, ಅಷ್ಟೊಂದು ಫಿನಿಶಿಂಗ್ ಬರಲ್ಲ ಅಂತ ಅಂದಾಗ ಬ್ಲೌಸು ಇನ್ವಿಸಿಬಲ್ ಆಗಿ ಯಾವ ರೀತಿ ಒಂದು ಕ್ರಾಸ್ ಬೆಲ್ಟನ್ನು ಅಟ್ಯಾಚ್ ಮಾಡಬೇಕು ಅಂತಂದ್ಬಿಟ್ಟು ತೋರಿಸ್ತೀನಿ ನಿಮಗೆ. ನಾನು ನಿನ್ನೆ ಕಟ್ ಮಾಡಬೇಕಾದ್ರೆ ಸ್ವಲ್ಪ ಎಳೆಲ್ಲ ಬಿಚ್ಕೊಂಡಿತ್ತು, ಕಟ್ ಮಾಡಿದೆ ನಾನು ಅದನ್ನು ಅಷ್ಟೂ ಕ್ಲಿಯರಾಗಿ. ಸ್ವಲ್ಪ ಇಲ್ಲಿ ನಾನು ಕಟ್ ಮಾಡಿರಲಿಲ್ಲ, ಇಲ್ಲಿ ಯಾವ ರೀತಿ ಕಾಣಿಸುತ್ತೆ ನೋಡಿ, ಈ ರೀತಿ ಕಾಣಿಸುತ್ತೆ. ಕರೆಕ್ಟಾಗಿ ಕ್ಲೀನಾಗಿ ಕಾಣಿಸಲ್ಲ, ಬ್ಲೌಸು ನೀಟಾಗಿ ಕಾಣಿಸೋದಿಲ್ಲ. ಅದ್ರ ಸಂಬಂಧ ಇದನ್ನು ಯಾವ ರೀತಿ ಇನ್ವಿಸಿಬಲ್ ಆಗಿ ಹೊಲಿಬೇಕು ಅಂತಂದ್ಬಿಟ್ಟು ತೋರಿಸ್ತೀನಿ. ಇಲ್ಲಿ ನಾನು ಒಂದು ಸೈಡು ಅಟ್ಯಾಚ್ ಮಾಡಿದ್ದೀನಿ ಕ್ರಾಸ್ ಬೆಲ್ಟು. ಅದೇ ರೀತಿ ಯಾವ ರೀತಿ ಅಟ್ಯಾಚ್ ಮಾಡಬೇಕು ಅಂತಂದ್ಬಿಟ್ಟು ತೋರಿಸ್ಕೊಡ್ತೀನಿ ನಿಮಗೆ. ಇಲ್ಲಿ ನೋಡ್ತಾ ಇರ್ಬೋದು, ಕರೆಕ್ಟಾಗಿ ಕಾಣಿಸುತ್ತೆ ನಿಮಗೆ.
ಈ ರೀತಿ ಏನು ಕೂಳೆ ಕೂಡ ಕಾಣಿಸೋದಿಲ್ಲ. ಈ ರೀತಿ ಒಂದು ಅಟ್ಯಾಚ್ ಮಾಡಬೇಕು ಕ್ರಾಸ್ ಬೆಲ್ಟು ಯಾವ ರೀತಿ ಇನ್ವಿಸಿಬಲ್ ಆಗಿ ಅಂತಂದ್ಬಿಟ್ಟು ತೋರಿಸ್ಕೊಡ್ತೀನಿ. ಇವಾಗ ಇದೊಂದು ಪೀಸನ್ನು ಉಳಿಸ್ಕೊಂಡಿದ್ದೀನಿ ನಿಮಗೆ ತೋರಿಸ್ಲಿಕ್ಕೆ ಅಂತಂದ್ಬಿಟ್ಟು. ಇವಾಗ ಈ ಒಂದು ಪೀಸು ಕರೆಕ್ಟಾಗಿ ನಿಮಗೆ ಬೇಕಾದರೆ ಎರಡಾದರೂ ಹಾಕ್ಕೊಳ್ಳಿ, ಯಾಕಂದರೆ ಸ್ವಲ್ಪ ಬಟ್ಟೆ ಮಂದ ಇರೋದ್ರಿಂದ ನಾನು ಪ್ರತಿ ಸಲನೂ ಎರಡನ್ನೇ ಹಾಕ್ಕೊತೀನಿ. ಅಂದರೆ ಈ ರೀತಿ ಫೋಲ್ಡ್ ಮಾಡಿದಾಗ ಎರಡು ಕ್ರಾಸ್ ಬೆಲ್ಟ್, ಇನ್ನೊಂದು ಪೀಸ್ ಕೂಡ ಹಾಕ್ಕೊತಾರೆ, ಅದು ಕೂಡ ಒಳ್ಳೆಯದೇ. ಬಟ್ ನಾನಿಲ್ಲಿ ಒಂದೇ ಒಂದು ಅಂದರೆ ಸಿಂಗಲ್ ಕ್ರಾಸ್ ಬೆಲ್ಟನ್ನು ಅಟ್ಯಾಚ್ ಮಾಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು ಈ ರೀತಿ ಇದನ್ನು ಕೂಡ ಉಲ್ಟಾ ಸೀದಾ ಇಟ್ಕೊಳ್ಳಿ, ಇದನ್ನು ಕೂಡ ಸೀದಾ ಇಟ್ಕೊಳ್ಳಿ. ಈ ಸೀದಾ ಈ ಸೀದಾ ಇದ್ರ ಮೇಲೆ ಬರಬೇಕು. ಇದ್ರ ಮೇಲೆ ಬಂದಾಗ ಕರೆಕ್ಟಾಗಿ ಎರಡನ್ನೂ ಈ ರೀತಿ ಜೋಡಿಸ್ಕೊಂಡು, ಅಂದರೆ ಕೆಳಗಡೆ ಇಲ್ಲಿ ಕ್ರಾಸಾಗೇ ಇರಬೇಕು. ಈ ಕ್ರಾಸ್ ಬೆಲ್ಟ್ ಏನಿದೆ ಅಲ್ವಾ, ಈ ರೀತಿ ಹಾಕಿದಾಗ ನಮಗೆ ಕ್ರಾಸಾಗಿ ಇರಬೇಕು. ಆವಾಗ ನಮಗೆ ಕ್ರಾಸ್ ಬೆಲ್ಟ್ ಅನ್ನೋದು ನೀಟಾಗಿ ಬರುತ್ತೆ. ಇವಾಗ ಒಂದು ಸ್ಟಿಚಿಂಗ್ ಹಾಕಿ ತೋರಿಸ್ತೇನೆ ನಿಮಗೆ. ಇದು ಏನಿಲ್ಲಿ ಟಕ್ಸ್ ಪಾಯಿಂಟ್ ಇಡ್ತಿರ್ತೀವಲ್ವ, ಇದನ್ನು ಈ ರೀತಿ ಫೋಲ್ಡ್ ಮಾಡಿ ಹೊಲಿಗೆ ಹಾಕ್ಕೊಳ್ಳಿ. ಇವಾಗ ಕರೆಕ್ಟಾಗಿ ಒಂದು ಹೊಲಿಗೆ ಹಾಕಿದ್ವಲ್ವ, ಇವಾಗ ಟರ್ನ್ ಮಾಡಿಕೊಂಡು ಇದು ಒಂದು ಸೀದಾ ಮಾಡಿಕೊಂಡು ಈ ರೀತಿ ಮಾಡಿಕೊಂಡು ಕರೆಕ್ಟಾಗಿ ಇಲ್ಲಿಂದ ನಮಗೆ ಈ ರೀತಿ ರೋಲ್ ಮಾಡ್ಕೊತ ಬನ್ನಿ. ಕ್ಲಿಯರಾಗಿ ಬಟ್ಟೆ ಯಾವುದೇ ರೀತಿ ಹಿಡ್ಕೊಳ್ಳೋದಾಗಲಿ, ಯಾವುದೇ ರೀತಿ ಒಂದು ಹೊಲಿಗೆ ಬೀಳೋದಾಗಲಿ, ಬ್ಲೌಸ್ ಪೀಸ್ ಮೇಲೆ ಏನೂ ಆಗಲ್ಲ. ಈ ರೀತಿ ಕರೆಕ್ಟಾಗಿ ಈ ಥರ ಹಾಕ್ಕೊಂಡು ಇನ್ನೊಂದು ಹೊಲಿಗೆ ಹಾಕ್ಕೊಂಬನ್ನಿ. ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ.
ಮಾತಾಡ್ಸಿ ಹೋಗಿಲ್ಲ.
ಬಿಸಿ ಹತ್ತು.
ಏನ್ ಚಾ ಬಿಡವ ಹೋದಾಗ.
ನಾನು ಬಿಸಿ ಮಾತಾಡ್ತೀನಿ, ನಾನು ಬಿಸಿ ನಾನು ದೂರ.
ಬ್ಯಾಡ ಬಿಡ. ಮಾಡಮೆ ನಾಳೆ ಹಗ್ಲ.
ಯಾಕಾರ ಹೊಟ್ಟೆ ಉಣ್ಕೊಂತೀನಿ.
ಅಕ್ಕ ಸ್ವಲ್ಪ ಅಂದಲ್ಲ ಲಾಸ್ಟಿಗೆ ಆಚೆ ಕಡೆ ಉಣ್ಣಕ್ಕೆ ಬಂದಾರ. ನಾವು ಹೋಗ್ತಾ ಇದ್ದೀವಿ ಮತ್ತೆ ಬೆನ್ನು ಹತ್ತಿರ್ಬೇಕು.
ಇದು ಬಂದ್ರೆ ಗಾಡಿ ಸಾಕು. ಅಂತ ಇವತ್ತು ಇದು ಒಂದು 2 ದಿನ ರಜೆ ಮಾಡ್ತಾರೆ ಅಂತೇಳಿ ಫೋನ್ ಮಾಡ್ತೀನಿ.
ಇಲ್ದಾಗ ಹೋಗಿ ತೇರಿ ಮಾಡ ತೇರಿಂದ ಬಳಿಯಿಂದ.
ಅಯ್ಯೋ ಇರ್ಲಿ, 2 ದಿನ ರಜೆ ಮಾಡ್ತಾರೆ. ಒಂದಿನ ಹಾಕತ್ತೆ, ಒಂದಿನ ಗಾಳ ತೋಟದ ತೋಟ ಉಳ್ದಿ ತೋಟ ಬೋಳ್ಕಂತ. ಎದ್ದಕ್ಕೆ ಬಳಿತಾರೆ.
ನೋಡಿದ್ರಲ್ವಾ ಯಾವ ರೀತಿ ಬಂತು ಅಂತಂದ್ಬಿಟ್ಟು. ಈ ರೀತಿ ಒಂದು ಕ್ರಾಸ್ ಬೆಲ್ಟ್ ಅನ್ನ ಅಟ್ಯಾಚ್ ಮಾಡಿದ್ರೆ ನೀಟಾಗಿ ಫಿನಿಶಿಂಗು ನೀಟಾಗಿ ಬರುತ್ತೆ. ಆ ಒಂದು ಬ್ಲೌಸಿಗೂ ಇವಾಗ ನಾನು ಸ್ಟಿಚ್ ಮಾಡಿರೋಂಥ ಬ್ಲೌಸಿಗೂ ಎಷ್ಟು ಡಿಫರೆನ್ಸ್ ಆಗಿದೆ, ಯಾವುದು ಬೆಟರ್ ಅಂತ ಕಮೆಂಟ್ ಮೂಲಕ ತಿಳಿಸಿ. ನೋಡಿದ್ರಲ್ವಾ ಎಷ್ಟು ಈಸಿಯಾಗಿ ಇನ್ಸಿಬಲ್ ಆಗಿ ಕ್ರಾಸ್ ಬೆಲ್ಟ್ ಅನ್ನ ಅಟ್ಯಾಚ್ ಮಾಡೋದು ಅಂತ ನೋಡ್ತಾ ಇರ್ಬೋದು. ಇದು ಯಾವ ರೀತಿ ಕಾಣಿಸುತ್ತೆ, ಇದು ಯಾವ ರೀತಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು. ಓಕೆ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಏನಾದರೂ ಯೂಸ್ಫುಲ್ ಅನ್ಸಿದ್ರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹಂಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಪೂರ್ತಿಯಾಗಿ ವಿಡಿಯೋ ನೋಡಿ. Thank you, thank you for watching.